ಉಡುಪಿಯಲ್ಲಿ ಮಳೆ ಮುಂದುವರೆದಿದೆ. ಪೋಷಕರೆಲ್ಲರೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು. ಯಾಕಂದರೆ Udupi ನಗರ ಸೇರಿದಂತೆ ಗ್ರಾಮೀಣ ಪ್ರದೇಶದಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಿದೆ, ತಗ್ಗು ಪ್ರದೇಶಗಳು ಜಲಾವೃತ ಆಗಿದೆ. ಆದರೆ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಜಿಲ್ಲಾಡಳಿತ ಘೋಷಣೆಯನ್ನ ಮಾಡಲಿಲ್ಲ. ಈ ನಿಟ್ಟಿನಲ್ಲಿ ಇಲ್ಲಿ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂಥದ್ದು. ನಾವೀಗ ಗುಂಡಿಬೈಲ್ ಪ್ರದೇಶದಲ್ಲಿದ್ದೇವೆ. ಇಲ್ಲಿ ಈ ಒಂದು ಪ್ರದೇಶದಲ್ಲಿ ನೀರಿನ ಮಟ್ಟ ಏರಿಕೆಯಾಗಿದೆ. ನೀರಿನ ಮಟ್ಟಕ್ಕೆ ಏರಿಕೆ ಆಗಿದ್ರು ಕೂಡ Udupi ನಗರದ ಭಾಗದ ಕೆಲವೊಂದು ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಿಲ್ಲ. ಅದಕ್ಕೆ ಇಲ್ಲಿಯ ಪೋಷಕರೆಲ್ಲರೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು. ಇಲ್ಲಿ ಒಂದು ಕಡೆ ಸೇರಿ ಅಂದ್ರೆ ಅಧಿಕಾರಿಗಳು ಯಾರು ಬರ್ತಾರೆ ಅವರನ್ನ ಟಾರ್ಗೆಟ್ ಆಗಿ ಇಟ್ಟುಕೊಂಡು ಅವರಿಗೆ ಮನದಟ್ಟು ಮಾಡುವಂತ ಕೆಲಸವನ್ನು ಕೂಡ ಇಲ್ಲಿಯ ಅಂದ್ರೆ ಪೋಷಕರು ಮಾಡ್ತಿರುವಂಥದ್ದು. ಅವರೊಬ್ಬರೊಬ್ಬರನ್ನೇ ಮಾತನಾಡಿಸ್ತಾ ಹೋಗುವ ಇಲ್ಲಿ ಸಾಕಷ್ಟು ಪೋಷಕರು ಕೂಡ ಇಲ್ಲಿ ಸೇರಿದ್ದಾರೆ. ಅಂದ್ರೆ ಒಂದು ಶಾಲೆಗೆ ಮಕ್ಕಳನ್ನ ಯಾವ ರೀತಿಯಾಗಿ ಕಳಿಸೋದು, ಈ ಒಂದು ನೆರೆ ಬಂದ ಸಂದರ್ಭದಲ್ಲಿ ಮಕ್ಕಳನ್ನ ಶಾಲೆಗೆ ಕಳಿಸಿ ಅಂದ್ರೆ ತುಂಬಾನೇ ಭಯದಲ್ಲಿ ಕಳಿಸಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಇದರ ಬಗ್ಗೆ ಗಮನ ಹರಿಸಬೇಕು ಎಂಬುದು ಕೂಡ ಇಲ್ಲಿಯ ಪೋಷಕರ ಆಗ್ರಹ ಆಗಿರುವಂಥದ್ದು. ಅವರನ್ನ ಮಾತನಾಡಿಸ್ತಾ ಹೋಗುವ. ಮೇಡಮ್, ಈಗ ಮಳೆ ಆಗ್ತಿದೆ, ತಗ್ಗು ಪ್ರದೇಶ ಜಲಾವೃತ ಆಗಿದೆ, ನಿಮ್ಮದು ಆಕ್ರೋಶ ಅಂದ್ರೆ ಮಕ್ಕಳಿಗೆ ರಜೆ ಕೊಡ್ಲಿಲ್ಲ ಅಂತ ಏನ್ ಹೇಳ್ತೀರಾ ಅಂತ ಹೇಳಿ?
ನನ್ನ ಮಗಳು ಫಸ್ಟ್ PUC ಹೋಗ್ತಾ ಇದ್ದಾಳೆ PPCಗೆ. ಅವಳಿಗೆ ಕಾಲೇಜಿಗೆ ರಜೆ ಕೊಟ್ಟಿಲ್ಲ, ಬೆಳಿಗ್ಗೆ ಇದೇ ನೀರಲ್ಲಿ ಹೋಗಿದ್ದಾಳೆ. ಈಗ ಅಂದರೆ ಕಾಲೇಜಿಗೆ ರಜೆ ಕೊಟ್ಟಿದ್ದಾರಾ ಕೊಟ್ಟಿಲ್ವಾ ಗೊತ್ತಿಲ್ಲ ಇನ್ನು ನಮಗೆ. ಹಾಗಾಗಿ ಸ್ವಲ್ಪ ಹೆದರಿಕೆ ಅಲ್ಲ, ಮಕ್ಕಳೆಲ್ಲ ಸಣ್ಣವರೆಲ್ಲ ಹೋಗಿದ್ದಾರೆ, ಸ್ವಲ್ಪ ಹೆದರಿಕೆ ಆಗ್ತದೆ. ಹಾಗಾಗಿ ಆಗ್ರಹ ಎಂತಂದರೆ ಇವರು DC ಇನ್ನೂ ರಜೆ ಘೋಷಿಸಲಿಲ್ಲಲ್ಲ, ಅದೇ ನಮಗೆ.
ಏನ್ ಆಗ್ರಹ ಮಾಡ್ತೀರಾ ಅಂತ ಹೇಳಿ?
ಅಂದರೆ ಕೆಲವ್ದು ಈಗ MGMಗೆಲ್ಲ ಮ್ಯಾನೇಜ್ಮೆಂಟೇ ಕೊಟ್ಟಿದ್ದಾರೆ, ಈಗ ನಮ್ಮದು DC ಕೊಟ್ಟಿಲ್ಲ, ಅದಕ್ಕೆ ನಮಗೆ ಆಕ್ರೋಶ ಅಷ್ಟೇ.
ಮೇಡಮ್, ನೀವೇನ್ ಹೇಳ್ತೀರಾ ಅಂತ ಹೇಳಿ?
ನನಗೆ ನಮ್ಮದು ಈ ರೋಡಲ್ಲಿ ಯಾವಾಗಲಿಂದ ಆ ಡ್ರೈನೇಜ್ ಒಂದು ಸರಿ ಆಗ್ತಾನೇ ಇಲ್ಲ. ನಮ್ಮದೇ ಅಂಗಡಿ ಉಂಟು ಎದುರು, ಅದಕ್ಕೆ ಎಷ್ಟು ಪ್ರಾಬ್ಲಮ್ ಆಗ್ತದೆ ಅದು ನಮಗೆ ಮಾತ್ರ ಗೊತ್ತುಂಟು. ಯಾವುದು ಈಗ ಓಟಿನವ್ರು ಬರ್ತಾರೆ ಹೋಗ್ತಾರೆ, ಅವರು ಸೊಲ್ಯೂಷನ್ ಮಾಡ್ತೇನೆ ಅಂತ ಹೇಳ್ತಾರೆ ವಿನಃ ಯಾವುದು ಸಹ ಮಾಡೋದಿಲ್ಲ. ಅದೊಂದು ನೀವು ಎಂತಂತ ಮಾಡಿ.
ಮೇಡಮ್, ನೀವೇನ್ ಹೇಳ್ತೀರಾ ಅಂತ ಹೇಳಿ?
ಏನಿಲ್ಲ, ಇದು ವರ್ಷ ವರ್ಷ ಹೀಗೆ ಆಗ್ತಾ ಇರ್ತದೆ. ಮುನ್ಸಿಪಾಲ್ಟಿ ಅವರು ಯಾರು ಸಹ ಇದಕ್ಕೆ ಗಮನ ಹರಿಸುವುದಿಲ್ಲ. ಪ್ರತಿ ವರ್ಷ ನಾವು ಈ ಡ್ರೈನೇಜಲ್ಲಿ ಸ್ನಾನ ಮಾಡಿಕೊಂಡೇ ಹೋಗ್ತಾ ಇದ್ದೇವೆ. ಇದು ಯಾವಾಗ ಸರಿ ಹೋಗ್ತದಂತ ನಮಗೆ ಇನ್ನೂ ಸಹ ಗೊತ್ತಾಗಲಿಲ್ಲ. ಅದರ ಬಗ್ಗೆ DC ಅವರು ಏನಂತ ಈ ಸೈಡ್ ಗಮನ ಹರಿಸ್ಬೇಕಂತ ನಮ್ಮ ಕಳಕಳಿ.
ಮಕ್ಕಳ ಶಾಲೆ ರಜೆ ಕೊಡೋದ ಬಗ್ಗೆ ಏನ್ ಹೇಳ್ತೀರಾ ಅಂತ ಹೇಳಿ?
ನಮಸ್ಕಾರ. DCM ಮೇಡಮ್ಗೆ ನನ್ನ ಕಳಕಳಿ ವಿನಂತಿ ಏನಂದರೆ, ಮೊದಲೇ ಆ ಒಂದು ಕ್ಲೈಮೆಟಿಕ್ ಕಂಡೀಷನ್ ಸ್ವಲ್ಪ ಸ್ಟಡಿ ಮಾಡಿ. ಸ್ಟಡಿ ಮಾಡಿದರೆ ನಿಮ್ಗೆ ಅಂದಾಜಾಗ್ತದೆ ಯಾವಾಗ ರಜೆ ಕೊಡಬೇಕು, ಯಾವಾಗ ರಜೆ ಕೊಡಬಾರ್ದು ಅಂತ. ನೀವು ಸುಮ್ಮನೆ DC ಆಗಿ ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಮಕ್ಕಳಿಗೆ, ಪೋಷಕರಿಗೆ ಎಲ್ಲ ಎಷ್ಟು ಕಷ್ಟ ಆಗ್ತದೆ. ಸ್ವಲ್ಪ ಮೊದಲೇ ನೀವು ಸ್ಟಡಿ ಮಾಡಿದ್ರೆ ಕ್ಲೈಮೆಟಿಕ್ ಕಂಡೀಷನ್ಸ್ ಏನೇನಿದೆ ಅಂತ, ಆವಾಗ ಮಳೆ ತುಂಬ ಇದೆ ಇದ್ದರೆ ನೀವು ರಜೆ ಘೋಷಣೆ ಮಾಡಿಬಿಡಿ. ಆಮೇಲೆ ಇದೆಲ್ಲ ಫಾಸ್ಟ್ ಡಿಸಿಷನ್. ನೀವು ಮನೆಯಲ್ಲಿ ಕುತ್ಕೊಂಡು ಮೀಟಿಂಗ್ ಮಾಡಿ ಎಲ್ಲ ಮಾಡಿದ್ರೆ, ಮಾಡುವಾಗ ಇಲ್ಲಿ ಬೊಳ್ಳ ಬಂದು ರಜೆ ಎಲ್ಲ ಸಿಗೋದಿಲ್ಲ. ಸೊ ನೀವು ಡಿಸಿಷನ್, ಪಕ್ಕ ಡಿಸಿಷನ್ ತಗೊಳ್ದು, ತೀಕ್ಷ್ಣವಾಗಿ ಡಿಸಿಷನ್ ತಗೊಳ್ಳಿಕ್ಕೆ ನೀವು ಒಂದು ಕಲಿಬೇಕು ಅಂತ ಹೇಳ್ತಾ ಇದ್ದೀನಿ.
ಇದು 2-3 ದಿವಸ
ಮತ್ತೆ ಇನ್ನೊಂದು ವಿಷಯ ನಾನು ಏನು ಹೇಳಬೇಕು ಅಂದರೆ, ಅಲ್ಲಿ ಬೊಳ್ಳ ಬಂದಿದೆ ಅಲ್ಲ, ಇದು ಬಂದಿದೆ, ಡ್ರೈನೇಜ್ ಮೇಲ್ಗಡೆ ಬರ್ತಾ ಇದೆ.
ನೆರೆ ನೆರೆ.
ಒಂದು ಇಂಜಿನಿಯರ್ಗೆ ಒಂದು ಲೆವೆಲ್ ಮಾಡಿಕೊಂಡು ಅದನ್ನ ನೀರು ಸರಿಪಡಿಸ್ಬೇಕು ಅಂತ ಒಂದು ಸಣ್ಣದು ಒಂದು ನಾಲೆಜು ಇಲ್ಲ ಅಂದ್ರೆ ಆ ಇಂಜಿನಿಯರಿಗೆ ಆ ಕೆಲಸ ಯಾಕೆ ಕೊಡಬೇಕಿತ್ತು?
ಸರಿಪಡಿಸಿ ಇದು ಪ್ರತಿಯೊಂದು 15 ವರ್ಷದಿಂದ ನಾವು ನೋಡ್ತಾ ಇದ್ದೇವೆ. ಇವತ್ತಿದ್ದು ನಿನ್ನೆದಲ್ಲ ಇದು ಕತೆ, 15 ವರ್ಷದಿಂದ ನೋಡ್ತಾ ಇದ್ದೇವೆ.
ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ಇದ್ರ TV9 ಮೂಲಕ ನಾವು ಏನ್ ಹೇಳ್ಬೇಕು ಅಂತ ಹೇಳ್ತಾ ಇದೀವಿ ಅಂದ್ರೆ, ಮಳೆ ಬರೋಕ್ಕಿಂತ ಮುಂಚೆನೆ ಎಲ್ಲ ಡ್ರೈನೇಜಿನ ಕಸ ತೆಗೆದ್ರೆ ಇಷ್ಟು ಬೊಳ್ಳ ಬರೋದಿಲ್ಲ.
ಎಸ್,
ಮತ್ತೆ ಮನೆಯಲ್ಲಿ ನೀರು ಹೋಗಿದೆ, ಅಂಗಡಿಯಲ್ಲಿ ನೀರು ಹೋಗಿದೆ. ವರ್ಷ ಇದು ಒಂದು ನಾನು ಎರಡೆರಡು ವರ್ಷಕ್ಕೊಂದ್ಸರಿ ಎಲ್ಲರಿಗೂ ಆಗ್ತಾ ಇರ್ತದೆ. ಚೂರ ಇದನ್ನ ನಾವು ಹೇಳ್ತಾ ಇರ್ತೀವಿ, ವರ್ಷ ವರ್ಷ ಹೇಳ್ತೀವಿ, ಯಾರು ಏನೂ ಮಾಡೋದಿಲ್ಲ, ಆದ್ರೆ ಗಮನ ಹರಿಸೋದಿಲ್ಲ.
ಅದರ ಕಡೆ ಗಮನ ಹರಿಸ್ಬೇಕು. Okay okay, thank you.
ಹಾ.
ಇದು ಇಲ್ಲಿಯ ಸ್ಥಳೀಯರ ಆಕ್ರೋಶ ಆಗಿರುವಂಥದ್ದು. ಒಂದು ಕಡೆಯಲ್ಲಿ ನೆರೆ ಬಂದಿದೆ, ಶಾಲಾ ಮಕ್ಕಳುಗಳಿಗೆ ರಜೆಯನ್ನು ಕೊಡ್ತಾ ಇಲ್ಲ. ಈ ನಿಟ್ಟಿನಲ್ಲಿ DC ಆಗಿರ್ಬೋದು, ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳಾಗಿರ್ಬೋದು, ಇದರ ಬಗ್ಗೆ ಗಮನ ಹರಿಸಬೇಕು ತಕ್ಷಣ. ಅಂದ್ರೆ ಕೆಲವೊಂದು ಅಂದ್ರೆ ಆತಂಕದಲ್ಲಿರುವಂಥ ಅಂದ್ರೆ ಸಮಸ್ಯೆ ಇರುವಂಥ ಪ್ರದೇಶ ಏನಿದೆ ಅಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಕೊಡಬೇಕೆಂಬುದು ಕೂಡ ಇಲ್ಲಿಯ ಪೋಷಕರ ಮಾತಾಗಿರುವಂಥದ್ದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, TV9 Udupi.